ನಿಮ್ಮ ಪ್ರೀತಿಯ ಬೊಂಬೆ ಹೇಳುತ್ತೈತೆ.
ಉತ್ತಮ ಪಾಠ ಪ್ರವಚನಗಳ ಮೂಲಕ ಹೆಸರುವಾಸಿಯಾಗಿರುವ, ಜೊತೆಗೆ nelamangala ಪ್ರತಿಷ್ಠಿತ ಶಾಲೆಗಳಲ್ಲಿ ಒಂದಾಗಿರುವ ಹರ್ಷ ಇಂಟರ್ನ್ಯಾಷನಲ್ ಸ್ಕೂಲ್ ವತಿಯಿಂದ 11ನೇ ವರ್ಷದ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು.
निराकार साकार शिव सिद्ध संसार।
ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವುದರ ಜೊತೆಗೆ ವಿದ್ಯಾರ್ಥಿಗಳ ಭವಿಷ್ಯದ ಬುನಾದಿಯಾಗಿರುವ ಹರ್ಷ ಇಂಟರ್ನ್ಯಾಷನಲ್ ಸ್ಕೂಲ್ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವುದರಲ್ಲೂ ಒಂದು ಹೆಜ್ಜೆ ಮುಂದಿದೆ ಅಂದರೆ ತಪ್ಪಾಗಲಾರದು.
ಇರೋದೊಂದು ಜೀವನ, ಹಿಂದೇನಾಯ್ತು ನೆನಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ. ನಾವ್ ಏನ್ ತಿಂತೀವಿ, ಎಲ್ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದ್ದಾನೆ. ವಿಧಿ ನಮ್ದೇನಿಲ್ಲ.
ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ, ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ.
ಏಕೆಂದರೆ ಹರ್ಷ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಶಿವಕುಮಾರ್ ಅವರು ಶಾಲಾ ಮಕ್ಕಳ ಓದಿನ ಬಗ್ಗೆ ತೆಗೆದುಕೊಳ್ಳುವಂತಹ ನಿರ್ಧಾರ, ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ರೀತಿ ವಿಭಿನ್ನ ಹಾಗೂ ವಿಶಿಷ್ಟ ಅನ್ನೋದರಲ್ಲಿ ಎರಡು ಮಾತಿಲ್ಲ ಅಂತಲೇ ಹೇಳ್ಬೋದು. ಈ ಬಾರಿ 11ನೇ ವರ್ಷದ ಶಾಲಾ ವಾರ್ಷಿಕೋತ್ಸವವನ್ನು ಬೇಗೂರಿನ ಬಳಿ ಇರುವ ಕಂಬಯ್ಯನಪಾಳ್ಯದ ಹರ್ಷ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ವಾರ್ಷಿಕೋತ್ಸವಕ್ಕೆ ಮುಖ್ಯ ಅತಿಥಿಗಳಾಗಿ ತುಮಕೂರಿನ Shri Siddhartha Academy of Higher Education ಉಪಕುಲಪತಿಗಳಾದ doctor KB Lingegowda ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳು ಮೈ ಜುಮ್ಮೆನ್ನಿಸುವ ನೃತ್ಯ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಎಲ್ಲರ ಗಮನ ಸೆಳೆದರು. ಸತತ 4 ಗಂಟೆಗಳು ಕಳೆದರೂ ಕಾರ್ಯಕ್ರಮದ ವೀಕ್ಷಣೆಗಾಗಿ ಬಂದಿದ್ದ ಸಾರ್ವಜನಿಕರು ಹಾಗೂ ಪೋಷಕರು ಎಲ್ಲಿಯೂ ಕದಡದೆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ್ದು ಉತ್ತಮ ಹಾಗೂ ವ್ಯವಸ್ಥಿತ ಕಾರ್ಯಕ್ರಮಕ್ಕೆ ಕೈಗನ್ನಡಿ ಹಿಡಿದಂತಿತ್ತು.
ಜೀವ ಹೂವಾಗಿದೆ, ಭಾವ ಜೇನಾಗಿದೆ, ಬಾಳು ಹಾಡಾಗಿದೆ.
ವಾರ್ಷಿಕೋತ್ಸವ ನಡೀತಾ ಇರೋದು. ಇಲ್ಲೇ ಸಿದ್ಧಾರ್ಥ ಮೆಡಿಕಲ್ ಕಾಲೇಜಿನ ವೈಸ್ ಚಾನ್ಸಲರ್ ಆದ ಡಾಕ್ಟರ್ ಕೆ.ಬಿ. ಲಿಂಗೇಗೌಡ ಅವರು ಮುಖ್ಯ ಅತಿಥಿಯಾಗಿ ಬಂದಿದ್ರು. ಸೊ ಅವರು ಏನೋ ತುಂಬಾ ಹೊತ್ತು ಕುತ್ಕೊಂಡು ಎಲ್ಲ ಪ್ರೋಗ್ರಾಮ್ಸ್ ನೋಡ್ಕೊಂಡು ಹೊರಟ್ರು, ಊಟ ಎಲ್ಲ ಮಾಡ್ಕೊಂಡು ಹೊರಟ್ರು. ಸೊ ಇವಾಗ ಸ್ಕೂಲಲ್ಲಿ ಆಲ್ಮೋಸ್ಟ್ 40 ಪ್ರೋಗ್ರಾಮ್ಸ್ ನಡೀತಾ ಇದೆ ಮಕ್ಕಳದು. ನರ್ಸರಿಯಿಂದ ಹಿಡ್ದು PUC ತನಕ 1400 ಜನ ಮಕ್ಕಳಿದ್ದಾರೆ. ಎಲ್ಲಾರ್ದು ಪರ್ಫಾರ್ಮೆನ್ಸ್ಗಳಿದೆ. ಸೊ ಪೇರೆಂಟ್ಸ್ nelamangalaಯಿಂದ ಹಿಡ್ದು ಬೆಂಗಳೂರು ಬೇರೆ ಬೇರೆ ಕಡೆಯಿಂದ, ರಾಜಸ್ಥಾನದಿಂದ ಹಿಡ್ದು ಎಲ್ಲ ಕಡೆ ಅವರ ರಿಲೇಟಿವ್ಸ್ನ, ಮಕ್ಕಳು, ಅವರ ತಾತ ಅಜ್ಜಿ ಎಲ್ಲರನ್ನೂ ಕರ್ಕೊಂಡು ಬಂದಿದ್ದಾರೆ. ಸೊ ಎಲ್ಲ ಏನೋ ಚೆನ್ನಾಗಿ ನಡ್ಕೊಂಡು ಹೋಗಿದೆ ಪ್ರೋಗ್ರಾಮ್. ನಮಗೂ ತುಂಬಾ ಖುಷಿ, ಯಾಕಂದ್ರೆ ನಾವು ಶಾಲೆ ಮಾಡ್ತಿರೋದೇ ಮಕ್ಳಿಗೋಸ್ಕರ, ಪೇರೆಂಟ್ಸ್ಗೋಸ್ಕರ. ಸೊ ಅವ್ರ ಸಪೋರ್ಟ್ ಇರೋದ್ರಿಂದ ನಾವು ಮುಂದೆ ಬಂದಿರೋಕ್ಕಾಗಿರೋದು. ಸೊ ಪೇರೆಂಟ್ಸ್ ಇದ್ರೆ ನಾವಿರೋದು. ಸೊ ಅದರಿಂದ ನಮಗೂ ತುಂಬಾ ಸಂತೋಷ. ಸೊ ನಾವು ಶಾಲೆ ಕಡೆಯಿಂದ ಎಲ್ಲ ಪೇರೆಂಟ್ಸ್ಗೂ ಆಪ್ಷನ್ ಕೊಟ್ಟಿದೀವಿ. ಸೊ ಸ್ಕೂಲ್ ಬಸ್ ಇಂದ ಪಿಕಪ್ ಅಂಡ್ ಡ್ರಾಪ್. ಅದ್ರ ಮೇಲೂ ಅವರು ಸ್ವಂತ ವೆಹಿಕಲ್ಸ್ ಇಂದ ಬಂದು ಬರ್ತಾನೆ ಇದಾರೆ ಅವಾಗ್ಲಿಂದ ಕಂಟಿನ್ಯೂಸ್ ಆಗಿ ಸ್ಟಾಪ್ ಇಲ್ದಲೆ. ಸೊ ಅಷ್ಟೊಂದ್ ಜನ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಅವರು ಒಂದು ಕೈ ತಗೊಂಡು ಏನೋ ಒಂದು ಪಾರ್ಟ್ ಆಗಿದ್ದಾರೆ ಅಂದ್ರೆ ನಮಗೂ ಸಂತೋಷ ಆಗ್ತಾ ಇದೆ. ಸೊ ಯಾರ್ಯಾರು ಪೇರೆಂಟ್ಸ್ ಬಂದಿದ್ರೆ ಎಲ್ಲರಿಗೂ ಶಾಲೆ ಕಡೆಯಿಂದ ಊಟ ವ್ಯವಸ್ಥೆ ಮಾಡಿದ್ದೇವೆ. ಮತ್ತೆ ಟೀಚರ್ಸ್ಗಿಂದ ಆಗ್ಲಿ, ಮಕ್ಕಳೇ ಆಗ್ಲಿ, ಎಲ್ಲರಿಗೂ ಆಗ್ಲಿ, ಎಷ್ಟು ಜನ ಬಂದ್ರೆ ಎಲ್ಲರಿಗೂ ಇವತ್ತು ಊಟದ ವ್ಯವಸ್ಥೆ ಕೂಡ ಮಾಡಿದ್ದೀವಿ ನಾವು ಶಾಲೆ.
ನಿಮಗೆ ಇಷ್ಟು ಜನ ಸೇರ್ತಾರೆ ಅನ್ನೋ ನಿರೀಕ್ಷೆ ಇತ್ತ ಸರ್?
ಹಾ, ನಾವೊಂದು ಏನಾದ್ರು ಒಂದು 5,000 ಜನ ಬರ್ಬೋದು ಅಂತ ಅನ್ಕೊಂಡಿದ್ದು. ಸೊ ಇನ್ನು ಅದಕ್ಕಿಂತ ಜಾಸ್ತಿ ಬಂದಿದ್ದಾರೆ. ಬಟ್ ನಾವು ರೆಡಿ ಇದ್ದು, ಸೊ ಅದರಿಂದ ಏನ್ ತೊಂದರೆ ಆಗಿಲ್ಲ ಅಷ್ಟೇ.
ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಹರ್ಷ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಶಿವಕುಮಾರ್ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಬೇಕಾಗಿರುವ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಸೌಕರ್ಯಗಳನ್ನು ಒದಗಿಸುವುದರಿಂದ ಮಕ್ಕಳು ತಮ್ಮ ಉತ್ತಮ ಭವಿಷ್ಯವನ್ನು ಕಟ್ಟಿಕೊಳ್ಳಲು ಸಹಕಾರಿಯಾಗುತ್ತದೆ. ಜೊತೆಗೆ ಸಂಸ್ಥೆಯ ಬೆಳವಣಿಗೆಗೆ ಶಿಕ್ಷಕರ, ಪೋಷಕರ ಮತ್ತು ಆಡಳಿತ ಮಂಡಳಿಯವರ ಪರಿಶ್ರಮವಿದೆ. ಇಂದಿನ ಕಾರ್ಯಕ್ರಮ ನಮ್ಮ ಸಮೀಕ್ಷೆಗೂ ಮೀರಿ ನಮ್ಮ ಶಾಲೆಯ ಮಕ್ಕಳ ಪೋಷಕರು ಹಾಗೂ ಹಿತೈಷಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ನಮಗೆ ಇದಕ್ಕಿಂತ ಖುಷಿಯಾದ ಸಂದರ್ಭ ಮತ್ತೊಂದಿಲ್ಲ. ಪೋಷಕರ ಈ ಪ್ರೀತಿ ವಾತ್ಸಲ್ಯಕ್ಕೆ ನಾವು ಸದಾ ಚಿರಋಣಿ ಎಂದು ಸಂತಸ ವ್ಯಕ್ತಪಡಿಸಿದರು.
ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ.